ಬೆಳಗಾವಿಯ ಅಧಿವೇಶನ ಸುಮಾರು ಹತ್ತು ದಿನದ ಅಧಿವೇಶನ ಇತ್ತು. ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯಕ್ರಮ ಇದೆ ಅಂತೇಳಿ ಅದನ್ನು ಒಂಬತ್ತು ದಿನಕ್ಕಾಯಿತು. ಅದಾದಮೇಲೆ ಗೌರವಾನ್ವಿತ ಬಸವಣ್ಣ ಅವರು ಅವರ ಒಂದು ಫೋಟೋ ಅನಾವರಣ ಸಂದರ್ಭದಲ್ಲಿ ಅದು ಕೂಡ ಸುಮಾರು ಒಂದು ದಿನದ ಚರ್ಚೆ ಆಯಿತು. ಉಳಿದಂಥದ್ದು ನಮಗೆ ಏಳೇ ದಿನ. ಅದರಲ್ಲಿ ಎಸ್ ಎಂ ಕೃಷ್ಣ ಅವರು ರಾಜ್ಯದ ಮುಖ್ಯಮಂತ್ರಿಗಳಾಗಿ ನಾಡಿನ ಸೇವೆಯನ್ನು ಮಾಡಿದ್ದಾರೆ. ಅದು ಎರಡು ದಿನ ಆದಮೇಲೆ ಉಳಿದಿದ್ದು ನಮಗೆ ಐದೇ ದಿನ. ಸೊ ಈ ಐದು ದಿನದಲ್ಲಿ ಭಾರತೀಯ ಜನತಾ ಪಾರ್ಟಿ ವಿಧಾನಸಭೆ ಮತ್ತು ವಿಧಾನ ಪರಿಷತ್ತಲ್ಲಿ ನಮ್ಮ ಅಜೆಂಡಾ ಏನಿತ್ತು, ಪ್ರಮುಖವಾಗಿ ವಕ್ಫ್ ಬೋರ್ಡ್, ಎರಡನೇದು ಬಾಣಂತಿಯರ ಸಾವು, ಇದು ನಮ್ಮ ಪ್ರಮುಖ ವಿಚಾರ. ಅದ್ರ ಜೊತೆಗೆ ಅನುದಾನದ ತಾರತಮ್ಯ ಮತ್ತು ಉತ್ತರ ಕರ್ನಾಟಕದ ವಿಚಾರಗಳು, ಇಷ್ಟು ಕೂಡ ಈ ಬಾರಿ ಸಮರ್ಥವಾಗಿ ಒಂದು ವಿರೋಧ ಪಕ್ಷವಾಗಿ ಸರ್ಕಾರವನ್ನ ಕಟ್ಟು ಕಟ್ಟಿ ಹಾಕುವಂಥ ಕೆಲಸವನ್ನ ನಾವು ವಿರೋಧ ಪಕ್ಷ ಮೇ ಕೆಳಮನೆಯಲ್ಲಿ ಮೇಲ್ಮನೆಯಲ್ಲಿ ಎರಡೂ ಕೂಡ ಸಮರ್ಥವಾಗಿ ಮಾಡಿದಿರಿ, ಒಟ್ಟಾಗಿ ಮಾಡಿದಿರಿ, ಒಗ್ಗಟ್ಟಾಗಿ ಮಾಡಿದಿರಿ. ಯಾವುದೇ ಸಣ್ಣ ಪುಟ್ಟ ಒಂದು ಆ ವ್ಯತ್ಯಾಸಗಳು ಬರದ ರೀತಿಯಾಗಿ ವಿಧಾನಸಭೆ ವಿಧಾನ ಪರಿಷತ್ತಲ್ಲಿ ನಮ್ಮ ಕಾರ್ಯವೈಖರಿಯನ್ನ ನಾವು ಮಾಡಿದ್ದೀನಿ. ನಮ್ಮೆಲ್ಲ ಶಾಸಕರಿಗೆ ಈ ಮೂಲಕ ನಾನು ಧನ್ಯವಾದಗಳನ್ನು, ಸಹಕಾರ ಕೊಟ್ಟಿದ್ದಕ್ಕೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಪ್ರಮುಖವಾಗಿ ನಾವು ವಕ್ಫ್ ಬೋರ್ಡ್ ವಿಚಾರವನ್ನ ನಾನು ಸುಮಾರು ಎರಡು ಗಂಟೆಗಳಿಗೂ ಹೆಚ್ಚು ಕಾಲ ನಾನು ಮಾತಾಡಿದ್ದೀನಿ. ಎಳೆ ಎಳೆಯಾಗಿ ದಾಖಲೆಗಳ ಸಮೇತ ಗೌರ್ಮೆಂಟ್ ಆರ್ಡರ್ಗಳು, ಕೋರ್ಟ್ ಆರ್ಡರ್ಗಳು, ವಕ್ಫ್ ಬೋರ್ಡ್ ಪ್ರಾರಂಭವಾದಂಥ ಬ್ರಿಟಿಷರ ಕಾಲದಲ್ಲಿ ಪ್ರಾರಂಭ ಆದಾಗಿಂದ ಮನಮೋಹನ್ ಸಿಂಗ್ ಕಾಲದವರೆಗೂ ಯಾವ ರೀತಿ ಮುಸ್ಲಿಮರನ್ನ ವೋಟ್ ಬ್ಯಾಂಕ್ ಆಗಿ ಸ್ಟೇಜ್ ಬೈ ಸ್ಟೇಜ್ ಒಂದೊಂದು ಹೆಜ್ಜೆನೂ ಕೂಡ ಬ್ರಿಟಿಷರು ಈ ವಕ್ಫ್ ಬೋರ್ಡ್ ಮಾಡಿದ್ದು, ಅಲ್ಲಿನ ಅವ್ಯವಹಾರಗಳೇನಾಗ್ತಾ ಇತ್ತು, ವಕ್ಫ್ ಬೋರ್ಡಲ್ಲಿ ಆಸ್ತಿಗಳ ಕಬಳಿಕೆ ಏನಾಗ್ತಾ ಇತ್ತು, ಅದಕ್ಕೋಸ್ಕರ ಕಾನೂನು ತಂದ್ರು ಅವರು. ಕಾಂಗ್ರೆಸ್ ಅವರು ಎಲ್ಲ ಕಾಯ್ದೆಗಳನ್ನು ಹಿಂದೂಗಳಿಗಿಂತ ಮುಸ್ಲಿಮರಿಗೆ ಒಂದು ಎತ್ತರದ ಸ್ಥಾನ ಕೊಟ್ಟರು, ಒಂದು ಸ್ಟೆಪ್ ನಮಗಿಂತ ಮೇಲೆ ಸ್ಥಾನವನ್ನು ಕೊಟ್ಟರು. ಪಿ ವಿ ನರಸಿಂಹರಾಯ ಪ್ರಾರಂಭ ಮಾಡಿದ್ರು. ವಕ್ಫ್ ಬೋರ್ಡ್ಗೆ ಅಧಿಕಾರಗಳನ್ನ, ಸ್ಪೆಷಲ್ ಅಧಿಕಾರಗಳನ್ನ ಕೊಟ್ಟರು. ಮನಮೋಹನ್ ಸಿಂಗ್ ಅವರಂತೂ ಕೂಡ once Waqf board always Waqf board ಅನ್ನೋ ರೀತಿ ವಕ್ಫ್ ಬೋರ್ಡ್ ಯಾವ್ದಾದ್ರು ಆಸ್ತಿಯನ್ನ ಇದು ನನ್ನದು ಅಂತ ಹೇಳಿದ್ರೆ ಅಲ್ಲಿನ ತಹಸೀಲ್ದಾರು, ಡಿ ಸಿ ಅದನ್ನ ಪಾಣಿ ಒಂಬತ್ತು ಮತ್ತು ಹನ್ನೊಂದನೇ ಕಾಲಮಲ್ಲಿ ಮೆನ್ಷನ್ ಮಾಡಬೇಕು ಅಂತ ಆದೇಶ ಮಾಡಿದವರು. ಈ ದೇಶದಲ್ಲಿ ಅವರಿದ್ದ ಕಾಲದಲ್ಲೇ ಹಿಂದೆ ಯಾವ್ಯಾವ ದೇವಸ್ಥಾನಗಳನ್ನ ಒಡೆದಾಕಿ ಮಸೀದಿಗಳು ಮಾಡಿದ್ದಾರೆ, ಅದನ್ನ ಯಥಾಸ್ಥಿತಿ ಕಾಪಾಡಬೇಕು ಅನ್ನೋ ಕಾಯ್ದೆನೂ ಕೂಡ ಈ ಮನಮೋಹನ್ ಸಿಂಗ್ ಕಾಲದಲ್ಲೇ ಬಂದಿದ್ದು. ಇವ್ರಿಗೆ ಕಾಯ್ದೆ ಮಾಡಿದ್ಮೇಲೆ ದೆಹಲಿಯಲ್ಲಿ ಇರುವಂತ ಲಕ್ಷಾಂತರ ಬೆಲೆ ಬಾಳುವ, ಕೋಟಿ ಬೆಲೆ ಬಾಳುವ ಆಸ್ತಿಗಳೆಲ್ಲ ವಕ್ಫ್ ಬೋರ್ಡ್ಗೆ ಆಯ್ತು. ಕರ್ನಾಟಕದಲ್ಲಿ ಅವ್ರು ಹೇಳ್ತಾರೆ, ಒಂದು ಅವರ ವೆಬ್ಸೈಟ್ ಅಲ್ಲಿ ಇರೋದು ವಕ್ಫ್ ಬೋರ್ಡ್ ವೆಬ್ಸೈಟ್, ಕರೆಕ್ಟಾ? ವಕ್ಫ್ ಬೋರ್ಡ್ ವೆಬ್ಸೈಟ್ ಅಲ್ಲಿ ಒಂದು ಲಕ್ಷದ ಹನ್ನೊಂದು ಸಾವಿರಕ್ಕೂ ಹೆಚ್ಚು ಎಕರೆ ಜಮೀನು ಲೆಕ್ಕ ಕಳಿ. ಒಂದು ನಮ್ ಬಿ ಡಿ ಎನವರೆಲ್ಲ ಅಕ್ವೈರ್ ಮಾಡೋದು, ಲೇಔಟ್ ಮಾಡಕ್ಕೆ ಒಂದು ಸಾವಿರ ಎಕರೆ, ಎರಡು ಸಾವಿರ ಎಕರೆ. ಇದು ಹನ್ನೊಂದು ಒಂದು ಲಕ್ಷ ಒಂದು ಲಕ್ಷದ ಹನ್ನೊಂದು ಸಾವಿರ ಎಕರೆ, ಅದರಲ್ಲಿ ಎಂಬತ್ತಾರು ಸಾವಿರ ಎಕರೆ ಡಿಸ್ಪ್ಯೂಟ್ ಅಲ್ಲಿ ಇದೆ ಅಂತಂದ್ರು ಅವ್ರ ವೆಬ್ಸೈಟ್ ಅಲ್ಲೇ.